ಐತಿಹಾಸಿಕ ನಾಡು ಲಕ್ಕುಂಡಿಯಲ್ಲಿ ಉತ್ಖನನ 6ನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಮೈಸೂರು ಪಿರಿಯಾಪಟ್ಟಣದಿಂದ ಉರುಗ ತಜ್ಞ ಶಿವರಾಜ್ ಅವರು ಸ್ಥಳಕ್ಕೆ ಆಗಮಿಸಿ ಉರುಗ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಕೆಲವರು 5 ಅಡಿ ಸರ್ಪ, 2 ಅಡಿ ಸರ್ಪಗಳು ಇವೆ ಎಂದು ಹೇಳ್ತಾ ಇದ್ದಾರೆ. ಆದರೆ ಅವರು ಸಾಕಷ್ಟು ಹಾವುಗಳನ್ನ ನಾವು ಸಂರಕ್ಷಿಸಿದ್ದೇವೆ, ಆದರೆ ಆ ರೀತಿಯ ಯಾವ ಹಾವುಗಳನ್ನು ನಾವು ನೋಡಿಲ್ಲ ಎಂದು ತಿಳಿಸಿದ್ದಾರೆ. ಇಂದು ಉತ್ಖನನ ಮಧ್ಯ ಮಣ್ಣಿನಲ್ಲಿ ಬಿಲ್ಲೆ ಪತ್ತೆಯಾಗಿದ್ದು ಅದು ಆಗಿನ ನಾಣ್ಯ ಆಗಿರಬಹುದು. ಎಷ್ಟು ವರ್ಷಗಳ ಪುರಾತನವಾದದ್ದು ಎಂದು ತಿಳಿಯಬೇಕಿದೆ ಎಂದು ತಿಳಿಸಿದ್ದಾರೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, PrajaPower TV, Gadag.
ಹೇಳಿ ಸರ್.
ಈಗ ತಾವು ಲಕ್ಕುಂಡಿಗೆ ಬಂದಿದ್ದೀರಿ, ಇಲ್ಲಿ ಹಾವುಗಳನ್ನು ಏನಾದ್ರು ಕಂಡ್ರೆ ಏನು?
ಸರ್, ನಾವು ಈಗ 4-5 ದಿವಸದಿಂದ ನಾನು ಮಾಧ್ಯಮದಲ್ಲಿ ನೋಡಿದೆ. ನಂದು ಬಂದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ಅಂತ ಹೇಳಿ. ಬಟ್ ನಾವು ವನ್ಯಜೀವಿ ಸಂರಕ್ಷಕರಾಗಿ ಒಂದು 22 ವರ್ಷದಿಂದ ಈ ಕಾರ್ಯನ ವೃತ್ತಿನ ನಮ್ಮ ಜೀವನವಾಗಿ ಮಾಡ್ಕೊಂಡಿದ್ದೀವಿ. ಬಟ್ ನನಗೆ ಅಲ್ಲಿ ಏನಂದರೆ ಘಟ್ಟ ಸರ್ಪ ಇದೆ, ಹಾವಿಗೆ ಕೂದಲಿದೆ ಅಂತ ಮಾಹಿತಿ ಗೊತ್ತಾಯಿತು. ಹಾಗಾಗಿ ನನಗೂ ಒಂದು ಕುತೂಹಲ ಆಗಿ ನಾವು ನೋಡಬೇಕು ಅದನ್ನು. ಯಾಕೆಂದರೆ ಈಗ ನಮಗೆ ಹಾವಿಂದ ನಾವು ಇವತ್ತೇನಾದರೂ ನಾವು ಇಲ್ಲಿ ಬಂದು ನಿಂತಿದ್ದೀವಿ ಅಂದರೆ ಹಾವೇ ಕಾರಣ. ಹಾಗಾಗಿ ನಾನಿಲ್ಲಿ ಕೆಲವು ಜನ ನಮ್ಮ ರೆಸ್ಕ್ಯೂರ್ ಕೂಡ ಫ್ರೆಂಡ್ಸ್ಗಳಿದ್ದಾರೆ, ಕೇಳಿದೆ ಅವ್ರನ್ನ. ನಮ್ಮಲ್ಲಿ ಸ್ವಲ್ಪ ಮೌಢ್ಯತೆಗಳು, ಹಾವಿಗೆ ಕೂದಲು ಬಂದಿದೆ, 2 ತಲೆ ಇದೆ, 5 ತಲೆ ಇದೆ ಅಂತ ಹೇಳಿದ್ರು. ನಾನು ಒಂದ್ಸಲ ನೋಡೋಣ ಕಣ್ಣಲ್ಲಿ ಅಂದ್ಕೊಂಡು ಬಂದೆ ಸರ್. ಇಲ್ಲಿ ಬಂದು ನೋಡಬೇಕಾದ್ರೆ ಇದೊಂದು ಕ್ರಿಸ್ತಶಕ ಕ್ರಿಸ್ತಪೂರ್ವದಲ್ಲಿ ಸ್ಥಾಪನೆಯಾಗಿರುವಂಥ ಸಾಮ್ರಾಜ್ಯ ಆಗಿರೋದ್ರಿಂದ, ಇದೆಲ್ಲ ಕಲ್ಲಿನಲ್ಲಿ ಕಟ್ಟಿರೋದ್ರಿಂದ ಇಲ್ಲಿಗೆ ಇಲಿಗಳ ಸಂಖ್ಯೆ ಜಾಸ್ತಿ ವಾಸ ಮಾಡಲಿಕ್ಕೆ ಇಷ್ಟಪಡ್ತದೆ. ಅದನ್ನು ಆಹಾರಕ್ಕಾಗಿ ಅದನ್ನು ಆಹಾರ ಅರಸ್ಕೊಂಡು ಹಾವು ಬರುವಂಥದ್ದು ಸರ್ವೇ ಸಾಮಾನ್ಯ 100ಕ್ಕೆ 100 ಭಾಗ ಸತ್ಯ. ಬಟ್ ಇಲ್ಲಿ ಕೊಳ ಇದೆ, ಭಾಳ ವರ್ಷಗಳ ಪುರಾತನ ಕಾಲದ ಕೊಳ. ಅಲ್ಲೂ ಕೂಡ ಹಾವುಲಿಗೆ ವಾಸ ಮಾಡಲಿಕ್ಕೆ ತುಂಬ ಯೋಗ್ಯವಾದಂಥ ಜಾಗ ಇದೆ. ಬಟ್ ನನಗೆ ಗೊತ್ತಾದ ಮಾಹಿತಿ, ನಾನು ಬಂದು ಇಲ್ಲಿ ಕೆಲವು ಬೆಳಿಗ್ಗೆ ಹಿರಿಯರನ್ನ ಕೇಳಿದಾಗ ಅವ್ರು ಹೇಳಿದ್ರು ಹಾವಿಗೆ ಕೂದಲಿದೆ ಅಂತ ಹೇಳಿದ್ರು, ಹಾವಿಗೆ ಎರಡೆಡೆ ಇದೆ ಅಂತ ಹೇಳಿದ್ರು. ಅದನ್ನು ನೋಡಬೇಕು ಅನ್ನೋ ಕುತೂಹಲಕ್ಕೆ, ಅದನ್ನು ಯಾಕೆ ನಾವು ಒಂದ್ಸಲ ನೋಡಬಾರ್ದು ಅನ್ನೋ ಕುತೂಹಲಕ್ಕೆ ನಾನು ಮೈಸೂರಿನಿಂದ ಇಲ್ಲಿ ಬಂದಿದ್ದೀನಿ ಸರ್.
ಸರ್, ತಾವೀಗ ತಾವು ಇದು ಸರೀಸೃಪ ಸಂರಕ್ಷಣೆ ಮಾಡ್ತಾರೆ. ಇದುವರೆಗೂ ತಾವು ಆ ರೀತಿ ಹಾವು ಇರೋದು, ಈ ಎರಡು ತಲೆ ಇರೋ ಹಾವು ಏನಾದ್ರು ನೋಡಿದಾರೆ ತಾವು?
ಹಾಂ ಸರ್, ಇಲ್ಲ ಸರ್, ಇಲ್ಲ ಸರ್. ನಾವು ಎರಡು ತಲೆ ಹಾವನ್ನ ಯಾವುದಕ್ಕೆ ಕರಿತೀವಿ ಅಂತ ಅಂದರೆ, ಈ ಮಣ್ಣು ಮುಖ ಹಾವು ಅಂತ ಬರ್ತದೆ, ಅದು ಹಿಂದಕ್ಕೂ ಹೋಗ್ತದೆ ಮುಂದಕ್ಕೂ ಹೋಗ್ತದೆ, ಅದನ್ನು ಎರಡು ತಲೆ ಹಾವು ಅಂತೀವಿ. ಅದು ಬಿಟ್ಟರೆ ನಾವು ಎರಡು ತಲೆ ಸರ್ಪಗಳು, 5 ತಲೆ ಸರ್ಪಗಳು, 7 ತಲೆ ಸರ್ಪಗಳು ಇದೆಲ್ಲ ಸಿನಿಮಾದಲ್ಲಿ ನೋಡಿರೋದಷ್ಟೇ ಸರ್.
ಸರ್, ಈಗ ಇನ್ನೊಂದು ನಿಧಿ ಇದ್ದ ಜಾಗದಲ್ಲಿ ಅದರ ರಕ್ಷಣೆಗೆ ಹಾವು ಇರುತ್ತೆ ಅನ್ನೋದು ಮಾತು, ಅದ್ರ ಬಗ್ಗೆ ಏನು?
ಆ ಥರ
ಇಲ್ಲ ಸರ್, ಅದು ಸರ್, ಅದು ಪ್ರತೀತಿ ಪದ್ಧತಿ ಅಷ್ಟೇ ಬಿಟ್ಟರೆ ಅದು ಐತಿಹಾಸಿಕವಾಗಿ ಇಲ್ಲಿ ಇದುವರೆಗೂ ಯಾವುದೂ ಅದು ಸಾಬೀತಾಗಿಲ್ಲ.
ಇದು ಹಿಂದಿಂದನೂ ಪ್ರತೀತಿ.
ಹಾಗಾಗಿ ನನ್ನ ಪ್ರಕಾರ ನಾವು ಹಾವುಗಳನ್ನ ನಂಬ್ತೀವಿ. ಯಾವುದ್ರಲ್ಲಿ ನಂಬ್ತೀವಿ ಅಂದರೆ ಸಂರಕ್ಷಣೆ ಮಾಡುವಾಗ ನಮ್ಗೆ ಕಚ್ಚಲ್ಲ ಅನ್ನೋ ಧೈರ್ಯದ ಮೇಲೆ ನಂಬ್ತೀವಿ ವಿನಃ 7 ಎಡೆ ಸರ್ಪ, 5 ಎಡೆ ಸರ್ಪ ಮತ್ತು ನಿಧಿನ ಕಾಯ್ತದೆ ಅನ್ನೋದು ನಾವು ಅದು ನಂಬಲ್ಲ ಸರ್.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಶಿವರಾಜ್ ಅಂತ ಹೇಳಿ. ಆಮೇಲೆ ಈಗ ನಾವು ಹಿಡಿದಿರುವಂಥ ಸರಿಸುಮಾರು ಹಾವುಗಳೆಲ್ಲ ಮನೆ ಒಳಗಡೆನೇ ಸಿಕ್ಕಿದೆ. 7 ಅಡಿ 8 ಅಡಿ ಉದ್ದ ಇರುವಂಥದ್ದು ದೊಡ್ಡ ದೊಡ್ಡ ಸರ್ಪಗಳನ್ನೇ ನಾವು ಸಂರಕ್ಷಣೆ ಮಾಡಿದ್ದೀವಿ. ಮತ್ತು ಆಗಿದ್ರೆ ಅಲ್ಲೂ ಚಿನ್ನ ಇರಬೇಕಲ್ಲ,
ಓಹೋ.
ಹಾಗೆ ಇದು ಒಂದು ಐತಿಹಾಸಿಕ ಕ್ಷೇತ್ರ. ಮತ್ತು ಮುಂದೆ ದೇವಸ್ಥಾನ ಇದೆ, ವೀರಭದ್ರೇಶ್ವರ ಸ್ವಾಮಿಯವರ ದೇವಸ್ಥಾನ. ಇದು ರಾಜ ಆಳ್ವಿಕೆಯಲ್ಲಿ ಆಳಿದಂಥ ಒಂದು ದೊಡ್ಡ ಪ್ರಸಿದ್ಧವಾದ ಕ್ರಿಸ್ತ ಶಕ ಕ್ರಿಸ್ತ ಪೂರ್ವದಿಂದ ಬಂದಿರುವಂಥ ಸ್ಥಳ ಆಗಿರೋದ್ರಿಂದ ಇಲ್ಲಿ ನಿಧಿ ಇರ್ಬೋದು, ಇಲ್ಲದೇನೋ ಸರ್, ನಿಧಿಗೂ ನಮಗೂ ಸಂಬಂಧ. ಒಟ್ಟಲ್ಲಿ ನಾವು ಸರೀಸೃಪಗಳು ಮತ್ತು ಘಟಸರ್ಪ ಇದೆ ಅನ್ನೋದಕ್ಕೋಸ್ಕರ ನಾವು ಈ ಜಾಗಕ್ಕೆ ಬಂದು ಭೇಟಿ ಕೊಟ್ಟು ಸರ್.